ಸರ್, ಇತ್ತೀಚೆಗೆ ಹುಣಸೂರಿನಲ್ಲಿ ಒಂದು ಕಾವೇರಿ ಹಾಸ್ಪಿಟಲ್ ಮಾಜಿ ಎಂ ಎಲ್ ಎ ವಿರುದ್ಧ ಒಂದು ಅಪಪ್ರಚಾರ ಮಾಡ್ತಾರೆ. ಕಾನೂನು ಅಂದ್ರೆ ಬಡವರಿಗೂ ಸೇಮ್ ಕಾನೂನು, ಶ್ರೀಮಂತರಿಗೂ ಸೇಮ್ ಕಾನೂನು. ಆದ್ರೆ ಕಾನೂನು ಮಧ್ಯೆ ಮಾಜಿ ಎಂ ಎಲ್ ಎ ಹೆಸರು ಪದೇ ಪದೇ ಹೋರಾಡ್ತಾ ಇತ್ತು. ನೀವು ಏನು ಉತ್ತರ ಕೊಡೋಕೆ ಹೇಳ್ತೀರಿ?
ಸರ್, ಅದು ಉತ್ತರ,
ಸರ್, ನಿಮ್ಮ ಹೆಸರು?
ನಾನು ಮೈಸೂರು ಜಿಲ್ಲೆ ಹುಣಸೂರಲ್ಲಿರೋ ಮೈಸೂರು ಜಿಲ್ಲೆ ಗೌರವಾಧ್ಯಕ್ಷರು ಅಬ್ದುಲ್ ಶುಕೂರ್ ಮಾತಾಡ್ತಾ ಇದ್ದೀನಿ. ರೈತರ ಸಂಘ ಹಸಿರು ಸೇನೆ. ನಾನು ಇಷ್ಟೇ ಹೇಳಕ್ ಬರ್ತೀನಿ. ಇವತ್ತು ನೀವು ಕೇಳಿದ್ರೆ ಒಳ್ಳೆ ಪಾಯಿಂಟ್ ಕೇಳಿದ್ರಿ. ಕಾನೂನು ಯಾರಪ್ಪನ ಮನೆ ವಸ್ತು ಅಲ್ಲ, ಯಾರಿಗೂ ಬಿಟ್ಕೊಡಲ್ಲ, ಆಯ್ತಾ? ಈಗ ಕಾವೇರಿ ಹಾಸ್ಪಿಟ್ಲ್ ಬಗ್ಗೆಯಲ್ಲಿ ಇಷ್ಟೊಂದು ಚರ್ಚೆ ನಡೀತೈತಲ್ಲ, ಈ ಚರ್ಚೆಯಲ್ಲಿ ಮಧ್ಯ ಹಾಕೊಂಡು ಗುಮ್ತಾರದೆ ನಮ್ಮ ಎಂ ಎಲ್ ಎ ಮಂಜಣ್ಣ ಅವ್ರಿಗೆ, ಎಚ್ ಬಿ ಮಂಜುನಾಥ್ ಅವ್ರಿಗೆ. ಎಚ್ ಬಿ ಮಂಜುನಾಥ್ ಅವರು ಇವತ್ತು ನಮ್ಮ ಹುಣಸೂರ್ಗೆ ಅಲ್ಲ, ನಮ್ಮ ಹುಣಸೂರ ಮುನ್ನೂರ ಅರವತ್ತು ಐದು ಹಳ್ಳಿಗೂ ಹುಲಿನೇ ಅವರು. ಇವತ್ತು ಹುಲಿನೇ, ನಾಳೆನೂ ಹುಲಿನೇ, ಮತ್ತೆ ಅವ್ರ ತಲೆ ಇರೋ ಗಂಟ, ನಮ್ ಜೀವ ಇರೋ ಗಂಟ ಅವ್ರ ಹುಲಿನೇ. ಎರಡನೇದು, ನಮ್ಮ ಡಾಕ್ಟ್ರು ಲೋಹಿತ್ ಅವ್ರಿಗೊಂದು ಮಾತು ಹೇಳ್ತೀನಿ. ಸರ್, ನೀವು ಡಾಕ್ಟರ್ ಆಗಿರ, ನಿಮ್ಗೆ ತುಂಬಾ ಗೌರವ ಕೊಡ್ತೀವಿ ನಾವು, ತುಂಬಾ ಪ್ರೀತಿನೂ ಮಾಡ್ತೀವಿ. ನಿಮ್ಗೆ ಎಲ್ಲಿ ಸಿಕ್ಕಿದ್ರು ಮಾತಾಡ್ತೀವಿ, ಕ್ಲಿನಿಕ್ಗೂ ಬಂದು ಮಾತಾಡ್ತೀವಿ, ನಿಮ್ಮ ಹಾಸ್ಪಿಟ್ಲಿಗೆ ಬರ್ತೀವಿ, ನೀವು ಅಷ್ಟೊಂದು ಮರ್ಯಾದೆ ಕೊಡ್ತೀರಾ ಸರ್. ಅಪರಾಧ ಹೊರ್ಸ್ಬೇಕಾಗಿದ್ರೆ ಮಂಜಣ್ಣವ್ರ ಮೇಲೆ ಹೊರ್ಸಂಥದ್ದು ಏನೂ ಇಲ್ಲ, ನೀವು ಅಂಥದ್ದು ಏನಿಲ್ಲ. ಆ ಥರ ಮಂಜಣ್ಣ ಮಾತು ಕಾನೂನು ಕೇಳಂಗಿರ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗಕ್ ಕೊಡ್ತಿದ್ದಿಲ್ಲ, ಕೊಡ್ತಿದ್ರ?
ಹಂಡ್ರೆಡ್ ಪರ್ಸೆಂಟ್.
ಅವರೇ ಬಿಡಿಸ್ಕೋಬೇಕಾಯ್ತಲ್ಲ. ನಮ್ಮ ದರ್ಶನ್ ಅಣ್ಣ ಅವ್ರಿಗೆ ಜೈಲ್ಗೆ ಹಾಕಂಗಿತ್ತಿಲ್ವಲ್ಲ.
ಒಂದು ಪ್ರಶ್ನೆ, ಮಂಜಣ್ಣಂಗೆ ಯಾಕೆ ಟಾರ್ಗೆಟ್ ಮಾಡಿದ್ದಾರೆ?
ಮಂಜಣ್ಣನ್ಗೆ ಯಾಕೆ ತಾರೀಫ್ ಮಾಡಿದೀವಿ ಅಂತ ಅಂದ್ರೆ, ಮಂಜಣ್ಣ ಬಡವ್ರಿಗೋಸ್ಕರ ಜೀವ ಬಿಡೋರು, ಸೇವೆ ಮಾಡೋರು. ನಮ್ಮ ಹುಣಸೂರ್ಗೆ ಇನ್ನೂರು ಕೋಟಿ ದುಡ್ಡು ಶಾಂಕ್ಷನ್ ಮಾಡ್ಕೊಂಡು ತಗೊಂಡ್ ಬಂದಿದ್ದು, ಇಡೀ ಕೆರೆಗಳಿಗೆ ನೀರ್ ಬೇಕು ಅಂತ ವ್ಯಕ್ತಿ ಅಂತ ಅಂದ್ರೆ ಅವ್ರೊಬ್ರೇನೆ. ಆ ಜಿ ಟಿ ಫೀಲ್ಡ್ ಅಲ್ಲಿ ಒಂದ್ಸತಿ ಆಗಿತ್ತು ಅದು, ಮಾತ್ರ ನೀರ್ ಬಂದಿತ್ತಿಲ್ಲ. ನಮ್ ಜಿ ಟಿ ಅಣ್ಣವ್ರು ಇದ್ರಲ್ಲ ಆ ಟೈಮಲ್ಲಿ, ಆ ಫೀಲ್ಡಲ್ಲಿ ಆಗಿತ್ತು ಅದು, ಆಗಿತ್ತಿಲ್ಲ ಅಂತಲ್ಲ, ಬಟ್ ನೀರ್ ಬಂದಿತ್ತಿಲ್ಲ. ನಮ್ಮ ಮಂಜಣ್ಣವ್ರ ಎಮ್ ಎಲ್ ಅವ್ರ ಆದ್ಮೇಲೆ ಒಂದ್ಸತಿ, ಎರಡು ಸತಿ, ಮೂರ್ ಸತಿ ಅವ್ರು ಆದ್ಮೇಲೆ ಅವ್ರು ನೀರ್ ತಗೊಂಡ್ ಬಂದ್ರು ಇಡೀ ಕೆರೆ ಕೆರೆಗೆ.
ಕೂಡ ಕೆಲಸ ನಡೀತಿರೋದು ಅವ್ರು.
ಇವತ್ತುನು ನಮ್ಮ ಹುಣಸೂರು ತಾಲೂಕಲ್ಲಿ ಮತ್ತೆ ನಮ್ಮ ಹುಣಸೂರು ನಗರದಲ್ಲಿ ಮತ್ತೆ ಬೀದಿ ಬೀದಿಯಲ್ಲಿ ರೋಡ್ ರೋಡಲ್ಲಿ ಕೆಲಸ ನಡೀತಾ ಇರೋದು ಅವರಿಂದಾನೆ, ಮಾಡ್ತಾ ಇರೋದು ಅವರೇನೆ. ಪ್ರತಿಯೊಂದಕ್ಕೂ ಯಾರಾದ್ರೂ ಸಾವಾಗಿದೆ ಅಂದ್ರೂ ನೋಡ್ ಬರ್ತಾರೆ, ಮದ್ವೆ ಅಂತ ಬರೀ ಫೋನ್ ಮಾಡಿದ್ರು ಬರ್ತಾರೆ. ಇವ್ರಿಗೆ ನಾನು ಜಾತಿ ಅನ್ನೋದು ಇಲ್ಲ, ಮತ್ತೆ ಅವ್ರ ಹತ್ರ ನನ್ನ ಸೌಕಾರ ಅನ್ನೋದು ಇಲ್ಲ ಅವ್ರ ಹತ್ರ. ನಾವ್ ಹೆಂಗಿದ್ದೆ ಅವರು ಹಂಗೆ. ಇದಕ್ಕೋಸ್ಕರ ನಾವು ಅವ್ರಿಗೆ ಲೈಕ್ ಮಾಡ್ತೀವಿ.
ಅದೇ ಸರ್, ಅಂತ ಒಳ್ಳೆ ವ್ಯಕ್ತಿಗೆ ಏನು ಟಾರ್ಗೆಟ್ ಮಾಡಿದಾರೆ ಡಾಕ್ಟರ್?
ಏನ್ ಸರ್?
ಅಂತ ಒಳ್ಳೆ ವ್ಯಕ್ತಿಗೆ ಡಾಕ್ಟರ್ ಏನು ಟಾರ್ಗೆಟ್ ಮಾಡಿದ್ದಾರೆ?
ಡಾಕ್ಟರ್ ಟಾರ್ಗೆಟ್ ಏನ್ ಮಾಡ ಏನ್ ವಿಚಾರ ಅನ್ನಿಲ್ಲ ಸರ್.
ಏನು ಏನು ವಿಚಾರ ಅದು?
ಇವಾಗ ಹಾಸ್ಪಿಟ್ಲ್ ಕಟ್ಟವ್ರೆ. ಈಗ ಇವ್ರಿಗಿಂತ ನಮ್ ಡಾಕ್ಟರ್ ಡಾಕ್ಟರ್ ಬರೋ ಮುಂಚೆ ಆನಂದ್ರು ಡಾಕ್ಟರ್ ಇದ್ರು, ರಾಜು ಡಾಕ್ಟ್ರು ಇದ್ರು, ಹಲ್ಲನ್ ಡಾಕ್ಟ್ರು ಒಳ್ಳೆ ಹೆಸರು ತಗೊಂಡಿರೋರು ಇದ್ರು, ಡಾಕ್ಟರ್ ಹಸುವಿನ ಡಾಕ್ಟ್ರು ಅವ್ರಿದ್ರು, ಡಾಕ್ಟರ್ ಇಮ್ತಿಯಾಜ್ ಅವರು ಹಲ್ಲನ್ ಡಾಕ್ಟರ್ ಒಳ್ಳೆ ಹೆಸರು ತಗೊಂಡು ಹೋಗಿರೋ ವ್ಯಕ್ತಿ ಅವ್ರುನು, ಮತ್ತೆ ಕರಿಗೌಡ್ರು ಡಾಕ್ಟ್ರು ಇದ್ರು. ಇವರೆಲ್ಲ ಯಾಕೆ ಸರ್ ಬೀದಿಗೆ ಬಂದಿಲ್ಲ? ಇವರೆಲ್ಲ ಎಷ್ಟು ಒಳ್ಳೆ ಹೆಸರು ತಗೊಂಡು ಹೋದ್ರು. ಇವತ್ತು ನೀವು ಬಂದಿ, ನೀವು ನಿನ್ನೆ ಮೊನ್ನೆ ಬಂದಿರೋದು ನೀವು ಇವತ್ತು ಕ್ಯಾನ ಕ್ಯಾರ್ನಾರ್ದಿಂದ ನೀವು ನಿನ್ನೆ ಮೊನ್ನೆ ಬಂದು ನಮ್ಮ ಹುಣಸೂರಲ್ಲಿ ಕಾವೇರಿ ಹಾಸ್ಪಿಟ್ಲು ಅಂತ ಹಳೆ ಕಾವೇರಿ ಹಾಸ್ಪಿಟ್ಲು ಅಂತ ಮಾಡ್ಕೊಂಡ್ ಬಂದ್ರಿ. ಆವಾಗ ನನ್ ಕಾರಲ್ಲಿ ಪೋಸ್ಟ್ ಹಾಕೊಂಡ್ ತಿರ್ಗ್ತಾ ಇದ್ದೆ ನಾನು, ಕಾವೇರಿ ಹಾಸ್ಪಿಟ್ಲ್ ಚೆನ್ನಾಗಿದೆ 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 ಅಂತ ನಾನೇ ಅರ್ಧ ಪ್ರಚಾರ ಮಾಡಿದ್ದೆ. ಮಾಡಿದೆ ಇಲ್ಲ
ಎಲ್ಲೋ ಒಂದಿದು ರಾಜಕೀಯವಾಗಿ ಪ್ರೇರಿತ ಆಗ್ತಾ ಇದೆ.
ನಾವ್
ಯಾಕಂದ್ರೆ ಎಚ್ ಪಿ ಮಂಜುನಾಥ್ ಅವರು ಮಾಜಿ ಶಾಸಕರು, ಅವ್ರ ಸಮುದಾಯ ಬೇರೆ.
ಸರ್? ಅದಕ್ಕೂ ಹಾಸ್ಪಿಟ್ಲ್ಗೂ ಸಂಬಂಧನೇ ಇಲ್ಲ ಸರ್.
ಇದು ಅವ್ರ ಸಮುದಾಯ ಬೇರೆ, ಬಟ್ ಇವರು ಲೋಹಿತ್ ಡಾಕ್ಟರ್ ಅವರು ಕುರುಬ ಸಮುದಾಯ.
ಇವ್ರದೇ ಇವ್ರದೇ ಬೇರೆ
ಆ ಕುರುಬ ಸಮುದಾಯದ ಓಲೈಕೆಗೋಸ್ಕರ ಮುಂದಿನ ಚುನಾವಣೆಗೆ ಫೇಸ್ ಮಾಡುವಂತ ಸನ್ನಿವೇಶಗಳೇನಾದ್ರು ಕಾಣ್ತಾ ಇದೆಯಾ?
ಸರ್. ಏನಿದೆ ಅಂತ ಅಂದ್ರೆ ಡಾಕ್ಟರ್ ಅವ್ರು ಮುಂದಕ್ಕೆ ಎಂ ಎಲ್ ಎಲೆಕ್ಷನ್ ನಿಂತ್ಕೊಳ್ಳೋಕೆ ಅವರು ಪ್ರಯತ್ನ ಪಡ್ತಾವ್ರೆ. ಓಪನ್ ಆಗಿ ಹೇಳ್ತೀನಿ.
ರಾಜಕೀಯ ಪಿತೂರಿ.
ಹಾ, ರಾಜಕೀಯ ಬಿದ್ದವ್ರಿ. ನೀವು ಎಲೆಕ್ಷನ್ಗೆ ನಿಂತ್ಕೋಬೇಕಾ? ನಿಂತ್ಕೊಳ್ಳಿ ಸ್ವಾಮಿ, ನಮ್ಮ ಹತ್ರನೂ ಬನ್ನಿ, ನಮ್ ಕೈಲಿ ಸಾಧ್ಯ ಆದ್ರೆ ನಾವು ಸಪೋರ್ಟ್ ಮಾಡ್ತಿಲ್ಲ ಅಂದ್ರೆ ಕೈ ಮುಗ್ದು ಕಳಿಸ್ತೀವಿ. ನೀವ್ ಎಲೆಕ್ಷನ್ಗೆ ನಿಲ್ಲೋಕ್ಕೋಸ್ಕರ ಜನಗಳಿಗೆ ಯಾಕೆ ಯಾಕೆ ಸ್ವಾಮಿ ಎತ್ತಿ ಎತ್ತಿ ಕೊಡ್ತಾ ಇದ್ದೀರಾ? ಜನಗಳೇನ್ ದಡ್ರ? ಹೋಗ್ಲಿ, ಕಾನೂನಿಂದ ಇವ್ರು ಆರ್ಡರ್ ತೊಗೊಂಡ್ಬಿಟ್ಟಾರ ಮಂಜುನಾಥ್ ಅವರು ಅಂತ ಹೇಳ್ತಾರ. ಏನ್ ಜಡ್ಜ್ ನಮ್ಮ ಮಂಜಣ್ಣವ್ರ ಮನೇಲಿ ಇದ್ದಾರ ಇದ್ದಾರ ಇಲ್ಲ ಕೋರ್ಟ್ ಹೈಕೋರ್ಟ್ ತಗೊಂಡೋಗಿ ನಮ್ಮ ಮಂಜಣ್ಣ ಅವ್ರು ಏನಾದ್ರು ಮಡಿಕೊಂಡವ್ರ? ಇಲ್ಲ, ಇಡೀ ಹೈಕೋರ್ಟ್ ಕೋರ್ಟ್ಗಳು ಏನಾದ್ರು ನಮ್ಮ ಮಂಜಣ್ಣ ಅವರು ಕರೀತೀನಿ ಮನೇಲಿ ಪಾಕಿಟ್ ಆಗಲ್ ಹಾಕೊಂಡವ್ರ? ಏನಿಲ್ವಲ್ಲ. ಕಾನೂನು ಯಾರಿಗೂ ಬಿಡಲ್ಲ ಸ. ಚಿಕ್ಕವನು ದೊಡ್ಡವನು ಜಾತಿ ಗೀತಿ ಅದೇನು ನೋಡಲ್ಲ ಕಾನೂನು. ಕಾನೂನು ಇವತ್ತು ಬದಲಾಗಿದೆ, ಕಾನೂನು ಸತ್ಯ ಆಗಿದೆ, ಕಾನೂನು ಯಾವತ್ತೂ ಸತ್ಯನೇ. ಯಾವತ್ತೂ ಕಾನೂನು ಯಾರಿಗೂ ಬಿಟ್ಕೊಡೋದಿಲ್ಲ. ನಾನೇ ಆಗ್ಲಿ ನಮ್ಮ ಅಪ್ಪನೇ ಆಗ್ಲಿ ಯಾರಿಗೂ ಬಿಟ್ಕೊಡೋದಿಲ್ಲ. ಆ ತರದಲ್ಲಿ ನಿಮ್ ಕಾನೂನು ಪರವಾಗಿ ನೀವು ಡಾಕ್ಯುಮೆಂಟ್ ನೀವು ಡಾಕ್ಯುಮೆಂಟ್ಸ್ ಪರವಾಗಿ ಕಾನೂನು ಪರವಾಗಿ ನಿಮ್ಮ ಹಾಸ್ಪಿಟ್ಲ್ ಇದ್ರೆ ನಿಮ್ಗೆ ಆದೇಶ ಯಾಕೆ ಬರ್ತೈತು ಕೋರ್ಟಿಂದ ಡೆಮಾಲಿಷ್ ಮಾಡಿ ಅಂತ?
ಯಾಕೆ ಬರ್ತಾಯ್ತು? ಅದಕ್ಕೆ ಯಾಕೆ ನಮ್ಮ ಮಂಜಣ್ಣವ್ರ ಮೇಲೆ ದೂರಾಡ್ತಾ ಇದ್ದೀರಾ? ಮಂಜಣ್ಣನ ಮೇಲೆ ದೂರಾಡೋದ್ ಬಿಟ್ಬಿಟ್ಟು ಹೈಕೋರ್ಟ್ ಹೈಕೋರ್ಟ್ ಅಲ್ಲಿ ಹೋಗ್ಬಿಟ್ಟು ಕೇಸ್ ಗೆದ್ಕೊಂಡ್ ಬನ್ನಿ ಸ್ವಾಮಿ. ನಿಮ್ಗೆ ನೂರು ನಮಸ್ಕಾರ ಮಾಡ್ತೀನಿ. ನೀವು ಅದನ್ನ ಬಿಡ್ಬಿಟ್ಟು ಟಾರ್ಗೆಟ್ ಮಂಜಣ್ಣನ ಮಂಜಣ್ಣ ಅಂತ ಅಂದ್ರೆ ಮಂಜಣ್ಣ ಯಾವತ್ತು ಹುಲಿನೇ ಹುಣಸೂರ್ಗೆ, ಈಗ್ಲೂ ಹುಲಿನೇ. ಮಂಜಣ್ಣಂದು ಮಂಜಣ್ಣನ ಜಾತಿದು ಎರಡ್ ಸಾವಿರ ಓಟಿದೆ. ಎರಡ್ ಸಾವಿರ ಓಟಲ್ಲಿ ಒಂದು ಲಕ್ಷ ಓಟ್ ಅವ್ರು ತಗೊಳ್ತಾ ಇದ್ರ ಅಂದ್ರೆ ಅವ್ರು ಹುಲಿ ಅಲ್ವಾ? ಆ ಒಂದು ಲಕ್ಷ ಓಟ್ ನಮ್ಮ ಹುಣಸೂರು ತಾಲೂಕಲ್ಲಿ ಮುನ್ನೂರ ಅರವತ್ತು ಹಳ್ಳಿಯಲ್ಲಿ ನಮ್ಮ ಹುಣಸೂರಲ್ಲಿ ಒಂದು ಲಕ್ಷ ಓಟ್ ತಗೋರ ಅಂತ ಅಂದ್ರೆ ಅವ್ರು ಹುಲಿ ಅಲ್ವಾ? ಅವರು ಹುಲಿನೇ ಸ್ವಾಮಿ ಅವರು. ನೀವ್ ಏನ್ ಓಡಾಟ ಮಾಡಿದ್ರು ಪರ್ವ, ನೀವು ಸಪ್ರೇಟ್ ಆಗಿ ನೀವ್ ಏನ್ ಬೇಕಾದ್ರೂ ಓಡಾಟ ಮಾಡಿ, ನಿಮ್ಗೆ ಬೇಡ ಅಂತ ನಾವ್ ಹೇಳಕ್ಕಿಲ್ಲ. ನಿಮ್ಗೆ ಅನ್ಯಾಯ ಆಗಿದ್ರೆ ನಮಗೂ ಕರೀರಿ, ನಾವು ಬಂದು ನಿಮ್ ಸಪೋರ್ಟ್ ಮಾಡ್ತೀವಿ. ಡಾಕ್ಟರ್ ಸಾಬ್ರೆ, ನಾವು ಕಾವೇರಿ ಡಾಕ್ಟರ್ ಸಾಬ್ರೆ ಹಾಸ್ಪಿಟ್ಲು ಅವ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕಾವೇರಿ ಹಾಸ್ಪಿಟ್ಲು ನಾನು ಇಷ್ಟೇ ಹೇಳೋದೇನಂತಂದ್ರೆ, ಕಾನೂನು ಪರವಾಗಿ ಕಾನೂನಲ್ಲಿ ಅಂತ ತಪ್ಪು ಕಂಡ್ರೆ ನಿಮ್ಗೆ ಆದೇಶ ಬಂದಿದೆ, ಇದು ಹೊಡೆದಾಕ್ಬೇಕು ಅಂತ. ಇದಕ್ಕೆ ಮಂಜಣ್ಣ ಸೂತ್ರಧಾರ ಅಲ್ಲ. ನೀವೆತ್ತಿ ಜನಗಳಿಗೆ ಕೊಟ್ಕೊಂಡ್ರೆ ಅದಕ್ಕೆ ಮಂಜಣ್ಣ ಜವಾಬ್ದಾರಿ ಇಲ್ಲ, ಪಬ್ಲಿಕ್ ಜವಾಬ್ದಾರಿ ಇಲ್ಲ. ದಯವಿಟ್ಟು ಇದನ್ನ ಮಾತು ಆಡೋದ್ ನಿಲ್ಸಿ. ಕಾನೂನು ನಿಮ್ಗೆ ಬಿಲ್ಡಿಂಗ್ ಉಳಿಸ್ಕೋಬೇಕು, ನಾನ್ ಮಾಡ್ಕೋಬೇಕು ಅನ್ನೋದಿದ್ರೆ ನೀವು ಹೋಗಿ ಕಾನೂನು ಬಾಕ್ಲಿಗೆ ಹೋಗಿ ತಗೊಂಡ್ ಬನ್ನಿ, ಹೈಕೋರ್ಟಿಂದ ಆರ್ಡರ್ ತಗೊಂಡ್ ಬನ್ನಿ. ಉಳ್ಸಕ್ ಕೊಡ್ಬೇಡಿ, ಇರ್ಲಿ. ಹೇಳಿದ್ರೆ ತುಂಬಾ ಇದೆ, ಬೇಡ.
ಕೊನೆಯದಾಗಿ ಈ ವಿಚಾರವಾಗಿ ಏನ್ ಹೇಳ್ತೀರಾ?
ಕೊನೆಯದಾಗಿ ವಿಚಾರ ನಾನು ಇಷ್ಟೇ ಹೇಳೋದು ಸರ್, ಡಾಕ್ಟ್ರು ಲಿವಿತ್ ಅವರು ಜನಗಳು ಸೇವೆ ಮಾಡ್ಬೇಕು ಅಂತ ಇದ್ದಾರಲ್ಲ, ಜನಗಳು ಸೇವೆ ಮಾಡ್ಲಿ. ಆದ್ರೆ ಜನಗಳಿಗೆ ತಂದೆ ಜಾತಿಲಿ ಮಡಗ್ಬಿಟ್ಟು ಜಗಳ ಮಾಡ್ಬಿಟ್ಟು ಮಂಜಣ್ಣ ಹಿಂಗ್ ಮಾಡಿದ್ರು ಮಂಜಣ್ಣ ಹಂಗ್ ಮಾಡಿದ್ರು ಅಂತ ಇದು ತಂದಿಟ್ಬಿಟ್ಟು ಈ ಕೆಲಸ ಮಾಡಬೇಡಿ ದಯವಿಟ್ಟು. ನೀವು ಡಾಕ್ಟ್ರು ಡಾಕ್ಟ್ರ್ ಆಗಿ ಉಳ್ಕೊಳ್ಳಿ, ಡಾಕ್ಟ್ರು ಡಾಕ್ಟ್ರ್ ಆಗಿ ಉಳ್ಕೊಳ್ಳಿ. ನೀವು ನಿಮ್ಗೆ ಎಲ್ಲೋ ನಿಮ್ ಮರ್ಯಾದೆ ಎಲ್ಲಿಂದ ಎಲ್ಲೋ ಹೊಂಟೈತದೆ. ಯಾರಿಗೋ ಒಬ್ಬನ್ಗೆ ತ ಯಾಕೆ ನಮ್ಮ ಹುಣಸೂರಲ್ಲಿ ಬೇರೆಯವ್ರ ರಾಜಕಾರಣಿಗಳು ಇಲ್ವಾ? ಅವ್ರು ಎತ್ ಕೊಟ್ಟಿರ್ಬೋದಲ್ಲ ಮತ್ತೆ, ಹೌದಲ್ಲ ಸ್ವಾಮಿ? ಅವ್ರು ಎತ್ ಕೊಟ್ಟಿರ್ಬೋದು. ಯಾಕೆ ಮಂಜಣ್ಣಂಗೆ ಹಾಕೊಂಡೆ ಗುಮ್ತಾ ಇದ್ದೀರಾ? ಇದೆಲ್ಲ ಆಗಲ್ಲ. ನಿಮ್ದೇನಾದ್ರೂ ಆ ತರ ಪರ್ಸನಲ್ ಆಗಿದ್ರೆ ಕುತ್ಕೊಳ್ಳಿ, ಮಾತಾಡಿ. ಇಲ್ಲ ಕಾನೂನಲ್ಲಿ ನಿಮ್ಗೆ ಬಂದಿರೋದು ಹೈಕೋರ್ಟ್ ಇಂದ ಆರ್ಡರ್ ಬಂದಿರೋದು, ತೆಗಿಬೇಕು, ಮುಂದೆ ರೋಡಲ್ಲಿರೋದು ತೆಗಿಬೇಕು, ಹಿಂದೆ ತೆಗಿಬೇಕು ಅಂತ ಕಾನೂನು ನಮ್ಮ ಮಂಜಣ್ಣನ ಮನೆಯಿಂದ ಬಂದಿಲ್ಲ. ಅದು ಬಂದಿದ್ರೆ ಹೇಳಿ ನಮ್ಗೆ. ಏನ್ ಕಾನೂನು ಮಂಜಣ್ಣನ ಮನೆಯಿಂದ ಏನಾದ್ರು ಆರ್ಡರ್ ಬಂದೈತಾ ಡೈರೆಕ್ಟ್ ಆಗಿ ಲೆಟರ್? ಈ ತರ ಏನಾದ್ರು ಮಂಜಣ್ಣನ ಮನೆ ಲೆಟರ್ ಬಂದೈತಾ? ಇಲ್ಲೋ ಅಲ್ಲ, ಹೈಕೋರ್ಟ್ ಇಂದ ಆರ್ಡರ್ ಬಂದಿರೋದು. ಅಂತಂತೆ M P M L A ಯಾ ಎಲ್ಲಾರ್ಗು ಬಿಟ್ಟಿಲ್ಲ, ಕಾನೂನು ಜೈಲ್ಗೆ ಹಾಕ್ಬಿಟ್ಟವ್ರೆ. ನಿಮ್ ಬಿಲ್ಡಿಂಗ್ದು ಯಾವ ಲೆಕ್ಕ ಅವ್ರಿಗೆ? ಇದೆಲ್ಲ ಬಿಡ್ಬಿಡಿ ಡಾಕ್ಟರ್ ಸಾಬ್ರೆ. ಹುಣಸೂರಲ್ಲಿ ಇದ್ದೀರಾ ನೀವು, ಹುಣಸೂರಲ್ಲಿ ಜನಗಳ ಜೊತೆ ಚಂದಾಗೆ ವಿಶ್ವಾಸ ಆಗಿರಿ. ನಿಮ್ಗೆ ಇಷ್ಟೇ ಬೇಡ್ಕೊಳ್ಳೋದು. ಜೈ ಹಿಂದ್, ಜೈ ಕರ್ನಾಟಕ.